ಚೆನ್ನಾಗಿತ್ತು, ಚೆನ್ನಾಗಿತ್ತು, ಚೆನ್ನಾಗಿತ್ತು. ಹ್ಞೂ, ಇಷ್ಟ ಆಯಿತು.
ಮೂವಿ ಚೆನ್ನಾಗಿತ್ತು ಎಲ್ಲ. ಅದ್ರ ಪಿಕ್ಚರ್ ಇವಾಗ ಏನು ನಡೀತಿದೆಯೋ ಅದೇ ಇದೆ.
ತುಂಬ ಚೆನ್ನಾಗಿದೆ ಮೂವಿ. Apple Cut ಅನ್ನೋದಕ್ಕೆ ತುಂಬ ಚೆನ್ನಾಗಿದೆ ಸ್ಟೋರಿ. ಹೀರೋ ಅಂತೂ ತುಂಬ ಶೇಡ್ಸಲ್ಲಿ ಮೂವೀಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಥಿಯೇಟರ್ಗೆ ಬಂದು ಮೂವಿ ನೋಡಿ. ಈಗಿನ ಜನ್ರೇಷನ್ಗೆ ತುಂಬ ಯೂಸ್ಫುಲ್ ಆಗಿದೆ. Thank you
sir. ಹೇಳಿದ್ನಲ್ಲ.
ಹಾಂ ಸರ್, ನೋಡ್ಬೋದು. ತುಂಬ ಮೆಸೇಜಿವ್ ಆಗಿದೆ. ಮತ್ತು ಈಗಿನ ಜನ್ರೇಷನ್ನು ಯಾವ ಥರ ಇರಬೇಕು ಅನ್ನೋದನ್ನ ತೋರಿಸಿದ್ದಾರೆ. ಅದು ತುಂಬ ಇಷ್ಟ ಆಯಿತು ಸರ್. ಆದಷ್ಟು ಫ್ಯಾಮಿಲಿ ಎಲ್ಲ ಕೂತ್ಕೊಂಡು ನೋಡೋವಂಥ ಫಿಲಮು. ಡೈರೆಕ್ಟರ್ಸು ಕೆಲವೊಂದು ಮಾಡ್ತಾರೆ, ರಿಮೇಕ್ ಥರ ಮಾಡ್ತಾರೆ. ಅದಕ್ಕಿಂತ ಇದರ ಮೆಸೇಜ್ ಫುಲ್ಲಾಗಿ ಕೊಡೋ ಅಂಥದ್ದನ್ನ ಯಾವ್ದಾರ ಮಾಡಲಿ. All the best for team.
Female director direction ಮಾಡಿರೋದು ಹೆಂಗಿದೆ?
ಫೀಮೇಲಾ? ಹೌದಾ, ಡೈರೆಕ್ಷನ್ ಯಾರು ಅಂತ ಗೊತ್ತಿರಲಿಲ್ಲ. ಚೆನ್ನಾಗಿದೆ ಸರ್. ಫೀಮೇಲ್ ಅಂತಲ್ಲ, ಯಾರೇ ಮಾಡಿದ್ರೂ ತುಂಬ ಚೆನ್ನಾಗಿದೆ. ಈ ಥರ ಆದಷ್ಟು ಕನ್ನಡ ಫಿಲಮ್ಸ್ ಬರಬೇಕು ಅಂತ ಅನ್ಕೋತೀವಿ. ಏನೋ ಒಂದು ತೋರ್ಸೋಕ್ಕಿಂತ ಈ ಥರ ಮಾರಲಾಗಿ ತೋರಿಸಿದ್ರೆ ಯಂಗರ್ಸ್ ಯಾವ ಥರ ಇರಬೇಕು, ಯಾವ ಥರ ಹಾದಿ ತಪ್ಪಬಾರ್ದು, ಆ ಥರ ತುಂಬ ಮೆಸೇಜಿವ್ ಆಗಿದೆ. ಆಲ್ the best sir, ಚೆನ್ನಾಗಿದೆ.
ಒಂದ್ಸಲಿ ನೋಡ್ಬೋದಲ್ಲ, ಹೊಸಬ್ರಲ್ಲ ಚೆನ್ನಾಗಿ ಮಾಡಿದಾರಲ್ಲ, ಆ್ಯಕ್ಟಿಂಗ್ ಎಲ್ಲ ಪರಲ್ಲ ಚೆನ್ನಾಗಿ ಮಾಡಿದ್ದಾರೆ. ಒಂದ್ಸಲಿ ನೋಡ್ಬೋದು, ಎಂಕರೇಜ್ ಮಾಡೋಕ್ಕೋಸ್ಕರ ನೋಡಬೇಕು ಒಂದ್ಸಲ. ಪರಲ್ಲ, ಚೆನ್ನಾಗಿ ಚೆನ್ನಾಗಿ ಮಾಡಿದ್ದಾರೆ. ಹೊಸಬ್ರಲ್ಲ, ಅದರಿಂದ ಎಂಕರೇಜ್ ಮಾಡೋಣ ಅಂತ ಒಂದ್ಸಲ ನೋಡ್ಬೋದಲ್ಲ, ಚೆನ್ನಾಗಿ ಮಾಡಿದ್ದಾರೆ. ಟೀಮ್ ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿ ತೆಗೆದಿದ್ದಾರೆ. ನೋಡಿ, ತೆಗ್ದು ಭಾಳ ಚೆನ್ನಾಗಿದೆ. ಕ್ಲೈಮ್ಯಾಕ್ಸ್ ಚೆನ್ನಾಗಿದೆ. ಆ ಹುಡುಗ ಭಾಳ ಚೆನ್ನಾಗಿ ಮಾಡಿದ್ದಾನೆ, ಸೂರ್ಯ.
ಯಾವ ಥರ ಸಿನಿಮಾ?
ಹಾರರ್ ಸಿನಿಮಾ ಒಂಥರ ಇದು ಥರ ಚೆನ್ನಾಗಿ ಮಾಡಿ. ಓಕೆ.
Class one, class one.
Investigation ಇಷ್ಟ ಆಯಿತು.
ಚೆನ್ನಾಗಿದೆ, ಎಲ್ಲ ನೋಡಿ ಕಲ್ತ್ಕೋಬೇಕಾಗಿದೆ. ಚೆನ್ನಾಗಿದೆ. ಲೈಫ್ನ ಹೆಂಗೆ ಎಂಜಾಯ್ ಮಾಡ್ಬೇಕಂತ ಇಲ್ಲಿ ಗೊತ್ತಾಗುತ್ತೆ. ಅದೇ ಯಾರ ಬಗ್ಗೆನೂ ಚೆನ್ನಾಗಿದೆ. ಹಾಂ, ಇಷ್ಟ ಆಯ್ತು, ಇಷ್ಟ ಆಯ್ತು.
ಚೆನ್ನಾಗಿದೆ ಸರ್. ಯಾರೂ ತಪ್ಪು ಮಾಡಬಾರ್ದು ಅಂತ ತೋರಿಸಿದ್ದಾರೆ ಇದರಲ್ಲಿ.
ತುಂಬ ಚೆನ್ನಾಗಿತ್ತಪ್ಪ.
ನಿಂತ್ಕೊಂಡು ನಿಂತ್ಕೊಂಡು. ಇಷ್ಟ ಆಯ್ತಾ?
ಹಾಂ, ಇಷ್ಟ ಆಯಿತು.
ಯಾರ ಪಾತ್ರ ಇಷ್ಟ ಆಯ್ತಮ್ಮ?
ಎಲ್ಲ ಇಷ್ಟ ಆಯಿತು.
ಮೇಡಮ್, ಮೂವಿ ನೋಡಿದ್ರಾ?
ಹಾಂ ಸರ್, ಚೆನ್ನಾಗಿದೆ, ಇಷ್ಟ ಆಯಿತು. ಹಾಂ ಹೌದು, ಅದೇ ಆ ಹೀರೋ ಪಾಲ್ಟು ಚೆನ್ನಾಗೈತೆ. ಹೀರೋ ವಿಲನ್ ಅವರೇ, ಹೀರೋನು ಅವರೇ, ಚೆನ್ನಾಗಿದೆ.
ಸರ್, ಮೂವಿ ಚೆನ್ನಾಗಿದೆ, ನೋಡೋವಂಥ ಮೂವಿ ಚೆನ್ನಾಗಿದೆ. ಹಲೋ ಸರ್, ಫೋನ್ ಬರ್ತಾ ಇದೆ.
ಇದನ್ನು ಮಾಡಿದಾರಲ್ಲ, ಇದ್ರದ್ದು ಸೈರರ್ದು, ಅದೇ ಇಷ್ಟ ಆಯಿತು.
ಹೌದಾ? ಎಲ್ಲರ ಕ್ಯಾರೆಕ್ಟರ್ ಇಷ್ಟ ಆಯ್ತಾ?
ಹಾಂ, ಎಲ್ಲ ಕ್ಯಾರೆಕ್ಟರ್ಗಳು ಇಷ್ಟ ಆಯಿತು.
ಸಾಂಗ್ಸ್ ಅಷ್ಟೇನಿಲ್ಲ, ಬಟ್ ಆದರೆ ಮೂವಿ ಕಂಟೆಂಟ್ ಚಲೋ ಇದೆ, ಚೆನ್ನಾಗಿದೆ.
ಮೂವಿ ಇಷ್ಟ ಆಯ್ತಾ ಸರ್?
ಹಾಂ, ಚೆನ್ನಾಗಿದೆ. ಅದೇ ಕಂಟೆಂಟ್ ಇಷ್ಟ ಆಯಿತು, ಒಳ್ಳೆ ಇದನ್ನು ಮಾಡಿದ್ದಾರೆ, ಆ್ಯಕ್ಟಿಂಗ್ ಇಲ್ಲ ಸರ್.